ಸರಾಸರಿ ಜೀವಿತಾವಧಿಯು ಪ್ರಸ್ತುತ ಮರಣ ಪ್ರಮಾಣಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯು ಬದುಕುವ ನಿರೀಕ್ಷೆಯಿರುವ ಸರಾಸರಿ ವರ್ಷಗಳ ಅಂಕಿ-ಅಂಶದ ಅಂದಾಜು ಆಗಿದೆ. ಪ್ರಪಂಚದ ಯಾವ ದೇಶದ ಜನರು ಹೆಚ್ಚು ದೀರ್ಘಾಯುಸ್ಸು ಹೊಂದಿದ್ದಾರೆ ಅನ್ನೋದನ್ನು ನೋಡೋಣ. ಇದೇ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ಲಾದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನನ್ನು ತಪ್ಪದೇ ಒತ್ತಿರಿ. ಸಿಂಗಾಪುರ್ ಸುಧಾರಿತ ವೈದ್ಯಕೀಯ ವ್ಯವಸ್ಥೆ ಮತ್ತು ಸರಾಸರಿ ಜೀವಿತಾವಧಿ ಎಂಬತ್ನಾಲ್ಕು ಪಾಯಿಂಟ್ ಮೂರು ಒಂಬತ್ತು ಹೊಂದಿರುವ ಸಿಂಗಾಪುರ ದೀರ್ಘಾಯಸ್ಸು ಹೊಂದಿರುವ ಜನರಿರುವ ದೇಶಗಳ ಲಿಸ್ಟ್ನಲ್ಲಿ ಏಳನೇ ಸ್ಥಾನದಲ್ಲಿದೆ. ಸ್ವಿಟ್ಜರ್ಲ್ಯಾಂಡ್ ಅತ್ಯಂತ ಸುರಕ್ಷಿತವಾಗಿರುವ, ನೆಮ್ಮದಿಯಾಗಿರುವ ಜೊತೆಗೆ ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವ ಸ್ವಿಟ್ಜರ್ಲ್ಯಾಂಡ್ ಎಂಬತ್ನಾಲ್ಕು ಪಾಯಿಂಟ್ ಐದು ಎರಡು ಸರಾಸರಿ ಜೀವಿತಾವಧಿಯೊಂದಿಗೆ ಆರನೇ ಸ್ಥಾನದಲ್ಲಿದೆ. ಲಿಚ್ಟೆಸ್ಟೀನ್ ಉನ್ನತ ಜೀವನ ಮಟ್ಟವನ್ನು ಹೊಂದಿರುವ ರಾಷ್ಟ್ರವಾದ ಲಿಚೆಸ್ಟೀನ್ ಎಂಬತ್ನಾಲ್ಕು ಪಾಯಿಂಟ್ ಒಂಬತ್ತು ಎರಡು ಸರಾಸರಿ ಜೀವಿತಾವಧಿಯೊಂದಿಗೆ ಐದನೇ ಸ್ಥಾನದಲ್ಲಿದೆ. ಇಲ್ಲಿನ ಜನರು ಹೆಚ್ಚು ಕಾಲ ಬದುಕುತ್ತಾರೆ. ಜಪಾನ್ ಐದನೇ ಸ್ಥಾನ ಜಪಾನ್ ಇದೆ. ಇಲ್ಲಿನ ಜನರು ಸಕ್ರಿಯ ಜೀವನ ಶೈಲಿಯನ್ನು ಅನುಸರಿಸುತ್ತಾರೆ. ಜೊತೆಗೆ ಆರೋಗ್ಯಕರ ಆಹಾರ ಕೂಡ ಸೇವಿಸುತ್ತಾರೆ. ಈ ದೇಶದ ಸರಾಸರಿ ಜೀವಿತಾವಧಿ ಎಂಬತ್ತೈದು ಪಾಯಿಂಟ್ ಸೊನ್ನೆ ಎಂಟು. ಮಕಾವ್ ಮಕಾವ್ ಸರಾಸರಿ ಜೀವಿತಾವಧಿ ಎಂಬತ್ತೈದು ಪಾಯಿಂಟ್ ಆರು ಐದು ಆಗಿದ್ದು, ಅತಿ ಹೆಚ್ಚು ಜೀವಿತಾವಧಿಯನ್ನು ಹೊಂದಿರುವ ರಾಷ್ಟ್ರಗಳಲ್ಲಿ ಆರನೇ ಸ್ಥಾನದಲ್ಲಿದೆ. ಚೀನಾದ ಈ ದೇಶ ಅತ್ಯಂತ ಶ್ರೀಮಂತ ದೇಶವೂ ಹೌದು. ಹಾಂಗ್ಕಾಂಗ್ ಎಂಬತ್ತೈದು ಪಾಯಿಂಟ್ ಒಂಬತ್ತು ಆರು ಸರಾಸರಿ ಜೀವಿತಾವಧಿಯೊಂದಿಗೆ ಹಾಂಗ್ಕಾಂಗ್ ಟಾಪ್ ಎರಡನೇ ಸ್ಥಾನವನ್ನು ಪಡೆದಿದೆ. ಹೆಚ್ಚು ಜನಸಂಖ್ಯೆಯುಳ್ಳ ಈ ದೇಶದಲ್ಲಿ ಜನರ ಜೀವಿತಾವಧಿ ಕೂಡ ಹೆಚ್ಚಾಗಿದೆ. ಮೊನಾಕೊ ಮೊನಾಕೊ ಎಂಬತ್ತೇಳು ಪಾಯಿಂಟ್ ಒಂದು ನಾಲ್ಕು ಸರಾಸರಿ ಜೀವಿತಾವಧಿಯೊಂದಿಗೆ ದೀರ್ಘಾಯಸ್ಸು ಹೊಂದಿರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಇಲ್ಲಿನ ಮಹಿಳೆಯರು ಸುಮಾರು ತೊಂಬತ್ಮೂರು ವರ್ಷಗಳವರೆಗೆ ಆರೋಗ್ಯವಾಗಿ ಬದುಕುತ್ತಾರೆ. ಇನ್ನು ಇಲ್ಲಿನ ಪುರುಷರು ಎಂಬತ್ತೈದು ವರ್ಷಗಳವರೆಗೆ ಬದುಕುತ್ತಾರೆ.